ಕೃಷ್ಣರಾಜಪೇಟೆ ತಾಲೂಕಿನ ಶೀಳನೆರೆ ಹೋಬಳಿಯ ಮೈಲನಹಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತ ರಮೇಶನ ಅನುಮಾನಾಸ್ಪದ ಸಾವು. ಮೃತ ರೈತನ ಪತ್ನಿ ರತ್ನ ಅವರಿಂದ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲು. ಕೃಷ್ಣರಾಜಪೇಟೆ ತಾಲೂಕಿನ ಮೈಲನಹಳ್ಳಿ ಗ್ರಾಮದ ರೈತ ರಮೇಶ್ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದು, ಆತನ ಸಾವಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿರುವ ಮೃತನ ಪತ್ನಿ ರತ್ನ ತನಗೆ ನ್ಯಾಯ ದೊರಕಿಸಿಕೊಡುವಂತೆ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಿಂದ ರತ್ನ ಅವರನ್ನು ಮೈಲನಹಳ್ಳಿ ಗ್ರಾಮದ ರಮೇಶ್ ಅವರಿಗೆ ಕೊಟ್ಟು ವಿವಾಹ ಮಾಡಲಾಗಿತ್ತು. ಮದುವೆ ಆದಾಗಿನಿಂದಲೂ ದಂಪತಿಗಳಿಗೆ ತೊಂದರೆ ಕೊಡುತ್ತಿದ್ದ ರಮೇಶ್ನ ತಂದೆ ತಾಯಿಗಳು ಹಾಗೂ ಸಹೋದರರು ನೆಮ್ಮದಿಯಿಂದ ಜೀವನವನ್ನು ನಡೆಸುವುದಕ್ಕೆ ಅವಕಾಶವನ್ನೇ ಮಾಡಿಕೊಟ್ಟಿರಲಿಲ್ಲ. ರಮೇಶ್ ದಂಪತಿಗಳಿಗೆ ಮಕ್ಕಳಿಲ್ಲದಿರುವುದರಿಂದ ದಂಪತಿಗಳನ್ನು ಅತ್ಯಂತ ಕೀಳಾಗಿ ನಡೆಸಿಕೊಳ್ಳುತ್ತಿದ್ದ ರಮೇಶ್ನ ತಂದೆ ತಾಯಿಗಳು ರತ್ನ ಅವರಿಗೆ ವರದಕ್ಷಿಣೆ ಕಿರುಕುಳವನ್ನು ಕೂಡ ನೀಡುತ್ತಾ ಇದ್ರು ಎಂದು ತಿಳಿದು ಬಂದಿದೆ. ರೈತ ರಮೇಶನ ಮೃತದೇಹವನ್ನು ಕೃಷ್ಣರಾಜಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಶವಗಾರಕ್ಕೆ ಮರಣೋತ್ತರ ಪರೀಕ್ಷೆಗಾಗಿ ತಂದಿದ್ದರೂ ಕೂಡ ರಮೇಶ್ನ ತಂದೆ ತಾಯಿಗಳಾಗಲಿ ಮೈಲನಹಳ್ಳಿ ಗ್ರಾಮಸ್ಥರಾಗಲಿ ಆಸ್ಪತ್ರೆಗೆ ಬರದಿರುವುದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಬಗ್ಗೆ ಪತ್ರಕರ್ತರೊಂದಿಗೆ ಮಾತನಾಡಿದ ಕತ್ತರಘಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯ ಪರಮೇಶ್, ಮೃತನ ಪತ್ನಿ ರತ್ನ ಅವರಿಗೆ ಜೀವನ ನಿರ್ವಹಣೆಗೆ ಅನುಕೂಲವನ್ನು ಮಾಡಿಕೊಡಬೇಕು. ರಮೇಶನ ಸಾವಿಗೆ ನಿಜವಾದ ಕಾರಣವನ್ನು ಪತ್ತೆ ಮಾಡುವುದರ ಮೂಲಕ ಆತನ ಅನುಮಾನಾಸ್ಪದ ಸಾವಿನ ಪ್ರಕರಣದ ಸತ್ಯಾಂಶವನ್ನು ಬಯಲು ಮಾಡಿ ನ್ಯಾಯ ದೊರಕಿಸಿಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಶಾಸಕ ಎಚ್.ಡಿ. ಮಂಜು, ತಾಲೂಕು ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಮಂಜುಳಾ ಚನ್ನಕೇಶವ, ಗ್ರಾಮ ಪಂಚಾಯತ್ ಸದಸ್ಯ ವಿಜಯ, ಮುಖಂಡರಾದ ಮಹೇಶ್, ವಾಸು, ಬೋರೇಗೌಡ, ಅನಿಲ್, ಮಂಜೇಗೌಡ ಸೇರಿದಂತೆ ಹಲವಾರು ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮೃತ ರಮೇಶನ ಪತ್ನಿ ರತ್ನ ಅವರಿಗೆ ಸಾಂತ್ವನ ಹೇಳಿದರು. ರೈತನ ಅನುಮಾನಾಸ್ಪದ ಸಾವಿನ ಪ್ರಕರಣ ದಾಖಲಿಸಿಕೊಂಡಿರುವ ಪಟ್ಟಣ ಪೊಲೀಸ್ ಠಾಣೆಯ ಎಎಸ್ಐ ಚಂದ್ರಶೇಖರ್ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನೇಶ್ ಶವದ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ವಾರಸುದಾರರಿಗೆ ಒಪ್ಪಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನೋಡಕ್ಕೆ ಹೋದರು, ನಿಮ್ಮ ಯಜಮಾನರು ತೀರೋಗೋರಿ ಅಂತ ಹೇಳಿ ವಿಚಾರ ತಿಳ್ಕೊಂಡ್ಮೇಲೆ ನಾವು ಗ್ರಾಮಸ್ಥರೆಲ್ಲರೂ ಸಹ ಅಲ್ಲಿಗೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅದು ಮಾಮೂಲಿ ಶವ ಇತ್ತಲ್ಲ, ನೋಡಿಕೊಂಡು ಸುಮ್ಮನೆ ಅದು. ಇನ್ನು ಮುಂದಿನ ಈ ಹುಡುಗಿ ಜೀವನದ ಬಗ್ಗೆ ನಾವು ಏನಪ್ಪ ಮಾಡೋದು ಅಂತೇಳಿ ಗ್ರಾಮದವರೆಲ್ಲ ಕೂತಿ ಈ ಮಹಿಳೆಯರು ಎಲ್ಲರೂ ನಾವೆಲ್ಲ ಸೇರಿಕೊಂಡು ಮಾತಾಡಿದಂಥ ಸಂದರ್ಭದಲ್ಲಿ ನಾನೇನು ಕೊಡೋದಿಲ್ಲ, ನಾನೇನು ಮಾಡೋದಿಲ್ಲ, ಹುಡುಗಿಗೆ ಏನು ಜೀವನ ಇಲ್ಲ, ಈಗ ಯಾಕೆ ಬಂದಿದ್ದೀ ಅಂತೇಳಿ ಆ ಯಪ್ಪ ಮಾತಾಡಿದ್ರು.
ಹುಡುಗಿಯ ಮಾವ ಮಾತಾಡಿ ಮತ್ತು ಅವ್ರ ಅಳಿಮಯ್ಯನೂ ಇದ್ದರು, ಅವ್ರಿಗೂ ಎಲ್ಲ ಹೇಳ್ದೋ ಬೇಡಿ, ಏನೋ ಅದು ದಾವ ಇದೆ, ಹುಡುಗಿ ಇಲ್ಲೋ ಅಲ್ಲ ಇರ್ತದೆ, ಏನೋ ಹುಡುಗಿಗೆ ಜೀವನಾಂಶಕ್ಕೆ ಏನಾದರೂ ಒಂದು ಆ ಹುಡುಗಿ ಬದುಕಲಿಕ್ಕೆ ಒಂದು ಜೀವನಾಂಶಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡಿ ಅಂತ ಹೇಳ್ದೋ. ಒಪ್ಪಲಿಲ್ಲ, ಏನು ಮಾಡಿದ್ರು ಕೇಳಲಿಲ್ಲ. ಬೇಕಾದಷ್ಟು ಆ ಗ್ರಾಮದಾಗ ಎಲ್ಲರೂ ಸಹ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಹಳ್ಳಿಯ ಮುಖಂಡರುಗಳು, ಯಾರೋ ಪಾಪಣ್ಣ, ಯಾರೋ ಇನ್ನೊಂದಿಬ್ರು ರಮೇಶ, ಯಾರೋ ಸುಮಾರು ಜನ ಇದ್ದರು. ಎಲ್ಲರೂ ಯಾರು ಮಾತು ಹೇಳಿದ್ರು ಆ ವಯ್ಯ ಒಪ್ಪಲಿಲ್ಲ. ನಾನು ನೀವು ಕೇಸ್ನೇ ಹಾಕಿ ಹಾಗೆ ಹೀಗೆ ಅಂತೇಳಿ ಸುಮ್ಮನೆ ಇದು ಮಾಡ್ತು. ನಾವು ಇದ್ಕಿದ್ದಂಗೆ ಜ್ವರ ಬಂದಿದೆಯಲ್ಲ, ಏನು ಮಾಡೋದು, ಬೆಳಿಗ್ಗೆಗೆ ತೀರೋಗ್ಬಿಟ್ಟಲ್ಲ ಅಂದ್ಬಿಟ್ಟು ಸ್ವಲ್ಪ ನಮಗೂ ಅನುಮಾನ ಅಂತಕ್ಕಂಥದ್ದಿತ್ತು. ಆ ಒಂದು ಅವರು ನಮ್ಗೆ ಸರಿಯಾದ ರೀತಿ ಸಹಕಾರವನ್ನು ಕೊಡದೇ ಇರೋ ಕಾರಣ ಮತ್ತು ಸ್ವಲ್ಪ ನಮಗೂ ಅನುಮಾನ ಇರೋ ಕಾರಣ ಈ ಶವನ ಏನು ಮಾಡೋದು, ನಾವಿಲ್ಲಿ KR ಪೇಟೆ ತಾಲೂಕಿನ ಆರೋಗ್ಯ ಕೇಂದ್ರಕ್ಕೆ ತಂದು PM ಮಾಡಿಸೋಕ್ಕೆ ಅಂತೇಳಿ ತಂದು ಇಟ್ಕೊಂಡು. ಆದರೂ ಇಷ್ಟು ಮಾಡಿದ್ರು ಕೆಲವೇ ವ್ಯಕ್ತಿಗಳು ಯಾರೋ ಬೇರೆಯವ್ರು ಬಂದವ್ರೆ, ತಂದೆ ತಾಯಿಗಳು ನೋಡಿ ನನ್ನ ಮಗನ ಶವನ ನೋಡಲಿಕ್ಕೆ ಪ್ರಾಣ ಹೋಗಿದೆಯಲ್ಲ, ನೋಡಬೇಕು, ಒಂದು ಬರಬೇಕು ಅನ್ನೋ ಒಂದು ಮಾನವೀಯತೆ ಅಂತಕ್ಕಂಥದ್ದಿಲ್ಲ. ಆ ಥರ ಒಂದು ಕಗ್ಗಲಿಂದ ಒಂದು ಹೃದಯ ಹೊಂದಿರುವಂಥ ಆ ಅತ್ತೆ ಮಾವದಿರವರು, ತಂದೆ ತಾಯಿಗಳವರು ಇದುವರೆಗೂ ಬಂದಿಲ್ಲ. ಈಗ ನಾವೆಲ್ಲ ನಮ್ಮ ಕತ್ರಗಡ್ತಾರೆಲ್ಲ ಸೇರಿಕೊಂಡು ಓಡಾಡ್ಕೊಂಡು ಆ PM ಮಾಡಿಸ್ಲಿಕ್ಕೆ ಮುಂದಿನ ವ್ಯವಸ್ಥೆಗಳಿಗೆ ಹುಡುಗಿಗೆ ಏನೋ ಒಂದು ಜೀವನ ಏನಾದರೂ ಒಂದು ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಇಲ್ಲೆಲ್ಲ ಇಲ್ಲಿ ಶವಗಾರದ ಹತ್ರ ನಾವೆಲ್ಲ ಎಲ್ಲ ಗ್ರಾಮಸ್ಥರೆಲ್ಲರೂ ಸಹ ಇಲ್ಲಿ ಸೇರಿದ್ದೀವಿ.
ಈಗ ರಮೇಶ್ ಅವ್ರ ಸಾವಿನ ಬಗ್ಗೆ ಅನುಮಾನ ಇದೆ ಅಂತ ತಾವು.
ಖಂಡಿತ ಸರ್ ಇದೆ ಸರ್. ಯಾಕೆ ಅಂತಂದರೆ ನಮ್ಗೆ ಅಲ್ಲೇ ಗೊತ್ತಿರೋ ಪ್ರಕಾರ, ಈ ಹಿಂದೆ ನಾವು ತಿಳಿದ ಪ್ರಕಾರ ಬರೀ ಅವ್ರಿಗೆ ಕಿರುಕುಳ ಕೊಡ್ತಕ್ಕಂಥದ್ದು ಏನವ್ರು ಏನೀಗ ಬರೀ ಕುರಿ ಮೇಯ್ಸೋದು, ಎಮ್ಮೆ ಮೇಯ್ಸೋದು, ಬಟ್ಟೆ ಒಗೆಯೋಕ್ಕೆ, ಗುದ್ಮಟ್ಟೆ ಎತ್ತಕ್ಕೆ, ಕಾಯಿ ಕೊಬ್ಬರಿ ಈ ಥರ ಕೆಲಸಕ್ಕೆ ಮೀಸಲಾಗ್ಬಿಟ್ಟಿದ್ರು. ಅವ್ರಿಗೆ ಜೀವನನ ಒಂದು ಮಗ ಮತ್ತು ಸೊಸೆನ ಜೀವನವನ್ನು ರೂಪಿಸ್ಬೇಕು, ಒಂದು ಮಗು ಆಗಬೇಕು, ಈ ಥರದ ಒಂದು ಯಾವುದೇ ಆಸ್ಪತ್ರೆಗಳಿಗೆ ತೋರಬೇಕು, ಇಲ್ಲ ಅವ್ರಿಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಡಬೇಕು, ಇಲ್ಲ ವ್ಯವಹಾರ ಕೊಡಬೇಕು ಅನ್ನೋ ಮನಸ್ಥಿತಿ ಆ ಕುಟುಂಬದಲ್ಲಿ ಆ ತಂದೆ ತಾಯಿಗೆ ಇರಲಿಲ್ಲ. ಅದರಿಂದ ಇವರು ತುಂಬ ಸ್ವಲ್ಪ ಬೇಸತ್ತಿದ್ರು. ಹುಡುಗ ನಮ್ಮ ಗ್ರಾಮದ ಹುಡುಗಿ ರತ್ನಮ್ಮ ಮತ್ತು ಯಜಮಾನರು ರಮೇಶ್ ಅನ್ನೋರು ತುಂಬ ಬೇಸತ್ತಿದ್ರು.
ಈಗ ನೀವು ರತ್ನಮ್ಮ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ನಿಮ್ದೆಲ್ಲರ ಹೋರಾಟ.
ಖಂಡಿತವಾಗ್ಲೂ ನಾವೆಲ್ಲರೂ ಸಹ ಒಕ್ಕೂರಲ್ಲಿಂದ ಒಪ್ಕೊಂಡಿದ್ದೆ. ಹುಡುಗಿಗೆ ಜೀವನಾಂಶ, ಇನ್ನೂ ಚಿಕ್ಕ ವಯಸ್ಸಾದ ಹುಡುಗಿ, ಆ ಹುಡುಗಿಗೆ ಏನಾದರೂ ಒಂದು ನ್ಯಾಯ ಸಿಗಲಿ ಅನ್ನೋದು ನಮ್ಮ ಒಂದು ಆಶಯ.
ನಿಮ್ಮ ಹೆಸರು?
ನನ್ನ ಹೆಸರು ಪರಮೇಶ್ವರ್ ಅಂತೇಳಿ, ನಾನು ಕತ್ತರಘಟ್ಟ ಗ್ರಾಮ ಪಂಚಾಯತಿ ಮೆಂಬರ್.
ಏನಿಲ್ಲ ಸರ್, ಆ ಹುಡುಗಿಗೆ ಅವ್ರ ಮನೆ ಜನ ಸಹ ತುಂಬ ಮುಗ್ಧರು, ಅವ್ರಿಗೇನು ಗೊತ್ತಾಗಲ್ಲ ಸರ್. ಈಗ ನಿನ್ನೆಯಿಂದ ಅಷ್ಟೊಂದು ಎಫರ್ಟ್ ಹಾಕಿ ಮಾಡ್ತಾವ್ರೆ, ಅವ್ರಿಗೇನು ಸ್ಪಂದಿಸ್ತಾ ಇಲ್ಲ ಅವರು. ಏನು ಈಗ ನಮ್ಮಲ್ಲಿ ಏನು ನಮ್ಮ ಕತ್ತರಗಡ್ಡೆ ಜನಗಳು ಏನು ಬಂದಿದ್ದೀವೋ ಅದೇ, ಇನ್ನು ಅವ್ರ ಕಡೆಯಿಂದ ಯಾವ ಜನನೋ ಬಂದು ನಮ್ಗೆ ಈ ಥರ ಏನೋ ಮಾಡ್ಕೊಡ್ತೀವಿ ಬಿಡಿ ಅಂತ ಅವರಲ್ಲಿ ಯಾವ ಭಾವನೆಯೂ ಇಲ್ಲ, ಕಂಡು ಬರ್ತಾ ಇಲ್ಲ. ಈಗ ನಮ್ಮಲ್ಲಿ ನಾವೇನಿಲ್ಲ, ಅವ್ರಿಗೇನು ಯಾವ ಸಾಮಾನು ಕೊಡೋದೇನು ಬೇಡ, ಆ ಹುಡುಗಿಗೆ ನಮಗೆ ಜೀವನಾಂಶಕ್ಕೆ ಏನು ಕೊಡಿಸ್ಬೇಕು ಅಷ್ಟು ಕೊಡಿಸಿ ಸರ್.
ಹುಡುಗಿ ಬದುಕಲಿಕ್ಕೆ.
ನಿಮ್ಮ ಹೆಸರು?
ವಿಜಯ.
ಸಮಾಚಾರ ಇದು ಹೇಳಿ ಇದು.
ಸರ್, ಈಗ ಇದು ಈ ಘಟನೆ ಬಗ್ಗೆ ಈ ಕತ್ರಘಟ್ಟದಲ್ಲಿ ಹುಡುಗಿ ಕತ್ರಘಟ್ಟದ್ದು, ಕತ್ರಘಟ್ಟದಿಂದ ಅಲ್ಲೇ 9 ವರ್ಷದಿಂದ ಮೈಲಹಳ್ಳಿ ಅಂತೇಳಿ ಸೇಳ್ನೆರೆ ಹೋಬಳಿ ಅಲ್ಲಿಗೆ ವಿವಾಹ ಮಾಡಿಕೊಟ್ಟಿದ್ದು. ಇದಾದಮೇಲೆ ಗಂಡ ಹೆಂಡತಿ ಒಂದು ವರ್ಷ ಏನೋ ಒಂದು ವರ್ಷ ಒಂದೂವರೆ ವರ್ಷ ಅನ್ಯೋನ್ಯವಾಗಿದ್ದರು. ತದನಂತರ ಕುಟುಂಬದಲ್ಲಿ ಗಂಡ ಹೆಂಡತಿದು ಏನು ಸಮಸ್ಯೆ ಇಲ್ಲ, ಮಧ್ಯದಲ್ಲಿ ಅವ್ರ ಅತ್ತೆ ಮಾವ ಈ ಥರದವರು ಏನೋ ಸ್ವಲ್ಪ ಮಧ್ಯದಲ್ಲಿ ಗೊಂದಲ ಮಾಡಿಕೊಂಡು ಆಗಿಂದಾಗೆ ಸಾಂಸಾರಿಕವಾಗಿ ಏನೋ ಒಂದು ಚಿಕ್ಕ ಪುಟ್ಟ ಗಲಾಟೆ ಘರ್ಷಣೆಗಳು ನಡೀತಾ ಇದ್ದು. ಇದು ಗ್ರಾಮದಲ್ಲಿ ಅವ್ರ ತಮ್ಮ ಶ್ರೀಧರ ಅಂತ ಹೇಳಿ ಅವ್ರ ಕುಟುಂಬದವರು ತಿಳಿದಂಥ ಸಂದರ್ಭದಲ್ಲಿ 2-3 ಬಾರಿ ನಾವು ಹೋಗಿ ಎಲ್ಲ ಎಲ್ಲ ಹೇಳಿ ಬಂದಿದ್ದು, ಈ ಥರ ಬೇಡ ಅನ್ಯೋನ್ಯವಾಗಿರಿ ಅಂತೇಳಿ. ಅದಾದ ನಂತರ 5 ವರ್ಷ 6 ವರ್ಷ ಆದ್ರೂ ಅವ್ರಿಗೆ ಮಕ್ಕಳಾಗಿರಲಿಲ್ಲ, ಅದೊಂದು ಸಮಸ್ಯೆ ಇತ್ತು. ಈಗ ಮಗು ಆಗಲಿಲ್ಲ ಈ ಥರದ ಒಂದು ಒಂದು ಕೀಳಿರಿಮೆಯಲ್ಲಿ ತಂದೆ ತಾಯಿ ನೋಡ್ತಕ್ಕಂಥದ್ದು. ಮತ್ತು ಆ ಹುಡುಗಿಗೆ ಅನವಶ್ಯಕವಾಗಿ ಕುರಿಗಳೆಲ್ಲ ಇದ್ದವು, ದನ ಕರ ಕುರಿ, ಬರೀ ಕಸ ತೊಳೆಯೋಕ್ಕೆ, ಕೆಲಸ ಮಾಡೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಈ ಥರ ಮೀಸಲು ಮತ್ತು ಕೀಳು ಪದಗಳು ಆ ಹುಡುಗಿಗೆ ಸ್ವಲ್ಪ ಬೇಸರ ಆಗೋಂಥ. ಯಾಕೆಂದರೆ ಹುಡುಗಿ ಅಷ್ಟು ಬುದ್ಧಿವಂತಿ ಏನಲ್ಲ, ಸ್ವಲ್ಪ ಮಂದ ಮಟ್ಟದ ಗುಣಮಟ್ಟದ ಹುಡುಗಿ. ಅವರು ಅಷ್ಟೇ, ಆ ಯಜಮಾನು ಅಷ್ಟೇ, ಏನೋ ತಂದೆ ತಾಯಿಯ ಒಂದು ಆಶ್ರಯದಲ್ಲಿ ಬದುಕ್ತಾಯಿದ್ರು. ಇದಾದಮೇಲೆ ಈಗ ಒಂದು 3 ತಿಂಗಳಿಂದ ಮತ್ತೆ ತಂದೆ ಅತ್ತೆಯ ಮಾವನ ಕಿರುಕುಳದಿಂದ ಊರಿಗೆ ಬಂದ್ಬಿಟ್ಟಿತ್ತು ಆ ಹುಡುಗಿ. ಅದು ನಾನು ಹೋಗಲ್ಲ ಹೋಗಲ್ಲ ಅಂತೇಳಿ ಕುಟುಂಬದ ಮೇಲೆ ನಾನು ಹೋಗಲ್ಲ, ಸತ್ರ ಇಲ್ಲೇ ಇರ್ತೀನಿ, ನನಗೆ ತುಂಬ ತೊಂದರೆ ಕೊಡ್ತಾರೆ, ಕಿರುಕುಳ ಕೊಡ್ತಾರೆ ಅಂತೇಳಿ ಕತ್ರಗಟ್ಟದಲ್ಲೇ ಉಳ್ಕೊಂಡಿತ್ತು. ಇದಾದಮೇಲೆ ನಿನ್ನೆ ಮೊನ್ನೆ ನಮಗೆ ಗೊತ್ತಾಗಿರೋ ವಿಚಾರ ಏನಂತಂದರೆ ಜ್ವರ ಬಂದಿತ್ತು ಅಂತೇಳಿ ಯಾರೋ ಅವ್ರ ಯಜಮಾನಿಗೆ, ರತ್ನಮ್ಮ ಅಂತವರೆಲ್ಲ ಈಗ ತೀರೋಗವರಲ್ಲ, ಅವರ ಪತ್ನಿ ರತ್ನಮ್ಮ ಯಜಮಾನರಿಗೆ ಜ್ವರ ಬಂದಿತ್ತು ಅಂತೇಳಿ ಹೇಳಿದ್ರು. ಇನ್ನು ಬೆಳಿಗ್ಗೆಗೆ ಹೇಳಿಲ್ಲ ವಿಚಾರನ, ಅವರು ರಾತ್ರಿನೇ ತೀರೋಗ್ಬಿಟ್ಟಿದಾರಂತೆ.